Good morning. तो ನೋಡ್ರಿ, ನಮ್ಮ ಮಮ್ಮಿ ನಾಳೆ ನಿನ್ನೆ ಹಾಸ್ಪಿಟಲ್ಗಳು. ತೋ ಈಗ ಮಮ್ಮಿ ಭಾಳ ಸ್ಯಾಡ್ ಆಗ್ಯಾಳ. ತೋ ಅದಕ್ಕೆ ಈಗ ಮಮ್ಮಿ ಮಕ್ಕೊಲಕತ್ತಾಳ. ತೋ ನಮ್ಮ ನಾನು ಜ್ವರ ಇತ್ತು, ಜ್ವರ ಅದಕ್ಕೆ ಮಮ್ಮಿ ಹೋಗ್ಯಾಳು. ಈಗ ಸೀದಾ ನಾಳೆಗೆ ಬಂದಳು ಮಮ್ಮಿ, ನಂತರ ನಿನ್ನೆ ಬಂದಳು. ಹೇ ಮಮ್ಮಿ, ಏನು ಮಾಡ್ತಿ? ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಅಂತ ಬಿತ್ತು ಹೆಂಗಾಗ್ಯದ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba ಹೇಳ್ಕೊಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನೇನು ಆಗ್ತದ ಏನೇನಂತ ನೋಡೋಣ.
ನೋಡ್ರಿ ಗಾಯ್ಸ್, ಈಗ ನೋಡಮ್ ಏನಾಗ್ತದ ಅಪ್ಪೋ. ಈಗ ನೋಡಮ್ ಗಾಯ್ಸ್ ಏನಾಗ್ತದ ಕಿ ಮತ್ತೆ ಏನಾಗ್ತದ ಏನಿಲ್ಲ ಅಂತ ನೋಡ. ಮಮ್ಮಿಗೆ ಸ್ವಲ್ಪ ಜ್ವರ ಬಂದವ. ಹಾಂ, ನೋಡಬ್ರಿ ಗಾಯ್ಸ್, ಪೆಲ್ ಚೆಕ್ ಮಾಡೋಣ ನಮ್ಮ ಮಮ್ಮಿಂದು. ನಮ್ಮ ಮಮ್ಮಿಗೆ ಭೀ ಜ್ವರ ಇಲ್ಲ. ತೋ ಈಗ ನಾವು ಹೇಳ್ತೀವಿ ಮತ್ತು ಸ್ವಲ್ಪ ಫ್ರೆಶ್ ಫ್ರೆಶ್ ಆಗ್ತೀವಿ.
ನಮ್ಮ ಪಲ್ಲವಿ ಭಾಣೆ ಹೊಡೆದಾಡ್ರಿ, ನಾ ಚಮಚ ಆಡಿಸ್ಲತ್ತೀನಿ ರೀ. ಆಕಿನೇ ಮಾಡ್ಯಾಡ್ರಿ, ಉದ್ರ ಬೇಳೆ ಮಾಡ್ಯಾರ. ಯಾಕಂದ್ರೆ ನಾನು ಅವ್ರಿಗೆ ನೋಡ್ಬೇಕಂತ ಈ ಕಡೆಗೆ ಚಾ ಮಾಡೋ ಸಲುವಾಗ ಹಾಲಿಟ್ಟು ನೋಡ್ರಿ, ಚಾ ಮಾಡಮ್ಮ. ಪಲ್ಲವಿ, वो चाय पत्ती शक्कर उसे कच्चा ಈಗ ಬಡ ಬಡ ಮಾಡಮ್ಮ. देख पल्लवी खाणो खरा रीचू, देख ಏನ್ ಕ್ಲಾಸ್ ದೇख ಸುನಿಲ್ ಮಾತೊಂದು ಪರ್ಮಿಷನ್ they ರೀಚು. ನೋಡ್ರಿ, ನಮ್ಮ ತಾತ ಊಟ ಮಾಡಕತ್ತಾರ ಅಂಡ್ ನಾ ಚಾಯ್ ಕೊಡ್ಲಿಕತ್ತೀನಿ. ನಮ್ ನಾನಾ, ಹಾ, ನಮ್ ನಾನಾ ನಾ ಪಾರ್ಟಿ ಮಾಡತ್ತೀವ್ರಿ ಫ್ರೆಂಡ್ಸ್, ಬರ್ರಿ ಪಾರ್ಟಿ ಮಾಡಾಮಿ. ಎಲ್ಲರೂ ಟೆನ್ಷನ್ದಾಗ್ಯಾರ ಪಾಪ ಅವ್ರನು, ಯಾಕಂದ್ರೆ ನಮ್ ಕಾಕಿಯವ್ರ ಪಪ್ಪ ರೀ ಇವರು. ಸೊ ಪಾಪ ಊಟನೇ ಮಾಡಿಲ್ಲ ಎಲ್ಲರೂ. ನಿನ್ನೆ ಊಟ ಮಾಡ್ಯಾರ ನೋಡ್ರಿ ಮನ್ಯಾಗ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟಿವಿ ಅಂತ. ನಮ್ ನಾನಾರೇ ಒಟ್ಟ ಉಂಡಿಲ್ಲ, ನಂಗೆ ಟೆನ್ಷನ್ ಆಲತ್ತಿತ್ತು. ನಮ್ ನಾನ ನನಗೆ ಬಿಟ್ಟು ಎಲ್ಲ ಮಟನ್ ತಿಂದು ಬಿಟ್ಟಾರ ಅದ್ಕೆ. ಆ ನಾನ ನಮ್ಮ ಟೆನ್ಷನ್ ಇರ್ತಿ ಮಾರ್ ನಾನ ಕತ್ ಮನ್ ಸೋಡ ಸೇ ಬುಟ್ಟಿ ಖಾಲೋಸ್ ಕರ್ತಾಳ ನೀನು. ಇಲ್ಲ, ಹಾ, ಪಾಪ ಯಾರು ಉಂಡಿಲ್ಲ ನೋಡ್ರಿ, ಎಲ್ಲರೂ ಉಪವಾಸ ಇದ್ದಿದ್ರು ಬರತನ.
ನೋಡಿ ನಮ್ಮ ಮಮ್ಮಿ ಏನು ಮಾಡ್ಕತ್ತ, ಏನು ಮಾಡತ್ತಿ ಮಮ್ಮಿ?
ನಾ ಮಾಡಕತ್ತೀನಿ ಉಪ್ಪಿಟ್ಟ.
ಉಪ್ಪಿಟ್ಟ.
ಎಲ್ಲರೂ ಎಲ್ಲ ಥರ ಅಂಬಿಕಾ ನೀ ಉಪ್ಪಿಟ್ಟು ಮಾಡು ಅಂತ. ಸೊ ಉಪ್ಪಿಟ್ಟು ಮಾಡತ್ತೀವಿ. ಈಗ ಆಲ್ರೆಡಿ ಎಣ್ಣೆ ಇಕ್ಕೊಂಡಿನಿ, ಮತ್ತಂದ್ರೆ ಜೀರಿಗೆ ಇಟ್ಕೊಂಡಿನಿ, ಆಮ್ಯಾಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಶೇಂಗಾ, ಪುಟಾಣಿ ಹಾಕೊಂಡ್ಬಿಟ್ಟಿನಿ. ಹಾಕೊಂಡು ಈಗ ಸ್ವಲ್ಪ ಇದು ಸ್ವಲ್ಪ ಕರಗಣ ಏನು ಮಾಡ್ತಿದ್ರೆ ಟಮಾಟೆ ಹಾಕ್ತೀನಿ. ಆಮ್ಯಾಗ ಸ್ವಲ್ಪ ಉಪ್ಪು ಹಾಕಿ ಚಂದ ಚಂದ ಫ್ರೈ ಮಾಡ್ಕೊಂಡು ನೀರು ಹಾಕಿ ಕುದಿಸಿ ಆಮ್ಯಾಗ ಇದ್ರಾಗ ರವೆ ಹಾಕ್ತೀನಿ. ಅಲ್ಲಿ ನಮ್ಮ ಪುಪ್ಪಾಜಿ ಬಂದಾರ ನೋಡ್ರಿ, ಸುನೀಲ್ ಪಪ್ಪ.
ನೋಡ್ರಿ, ಈಗ ಇದ್ರಾಗ ನೀರು ಹಾಕಿದ ಚಂದ ನೀರು ಕುದ್ದಿಗತ್ತದ ಸಳಮಳ ಸಳಮಳ. ಇದ್ರಾಗ ಈಗ ಏನು ಮಾಡ್ತಂದ್ರೆ ರವೆ ಹಾಕಿ ಗರ ಗರ ತಿರ್ಗಿಸ್ಬಿಟ್ಟು ಒಮ್ಗೈಲಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಈಗ ಉಪ್ಪಿಟ್ಟ ರೆಡಿ ಆಗ್ಯದ ಮಸ್ತನತ್ತ. ಈಗ ಎಲ್ಲರಿಗೂ ಉಪ್ಪಿಟ್ಟು ಹಾಕೊಡಂಬ್ರಿ. ಈಗ ಉಪ್ಪಿಟ್ಟು ರೆಡಿ ಆಗ್ಯದ, ಹೆಂಗೆ ಆಗ್ಯದ, ಟೇಸ್ಟಿ ಆಗ್ಯದ ನೋಡಮ್. ಇಲ್ಲಂತೂ ನಾ ಫಸ್ಟ್ ಟೈಮ್ ಮಾಡ್ಲಕತ್ತೀನಿ. ಸೊ ನಮ್ಮ ಮನ್ಯಾಗಂತೂ ಮಾಡೇ ಮಾಡ್ತೀನಿ, ಎಲ್ಲರಿಗೂ ಇಷ್ಟ. ಬಟ್ ನಮ್ಮ ತಮ್ಮದವ್ರಿಗೆ ಇಷ್ಟ ಆಗ್ತದ ಏನೋ ಗೊತ್ತಿಲ್ಲ. ನಮ್ಮ ದೊಡ್ಡ ತಮ್ಮ ವಿಡಿಯೋ ಮಾಡಕತ್ತಾನ ನೋಡ್ರಿ ಫ್ರೆಂಡ್ಸ್. ನಮ್ಮ ಮೂರು ಮಂದಿ ಮಸ್ತ್ ನಾಷ್ಟ ಮಾಡ್ತೀವಿ. ಮನ್ಯಾಗ ಉಪ್ಪಿಟ್ಟ, ರೊಟ್ಟಿ, ಪಲ್ಯ, ಮಟನ್, ಚಿಕನ್ ಎಲ್ಲ ಅವ ರೀ. ಆದ್ರೆ ಬಿ ನಾವು ಮೂರು ಮಂದಿ ಏನು ಮಾಡತ್ತೀವಿ ಬ್ರದರ್ ಸಿಸ್ಟರ್ ಈಗ ರೀ ಚುಡುವ ತಗೊಂಡ್ ಮಸ್ತ್. ಇದು ಎಲ್ಲಿಂದ ಬಂದದ ಗೊತ್ತದ ರೀ? ಇದರಿಂದ ಬಂದದ. ಏ ಇದು ಹಾ ಮುರುಮ್ ನಿಂತ ನಮ್ ನಾನಾ ಮಾಡ್ಕೊಂಡ್ ಬಂದಾರ. ಒಂದ್ ಚೀಲ ಚುಡುವ ಮಾಡ್ಕೊಂಡ್ ಬಂದಾರ್ರಿ. ಸೂಪರ್ ಟೇಸ್ಟಿ ಅದ. ಮೂರು ಮಂದಿ ಕಲ್ ಕೂತ್ ಮಸ್ತ್ ಬ್ಯಾಟಿಂಗ್ ಮಾಡತ್ತೀವಿ. ಮಸ್ತ್ ಟೇಸ್ಟಿ ಅದ ರೀ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ತಿನ್ನಮಂತ ಎಲ್ಲರೂ ಕಲ್ತು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಎಲ್ಲರಿಗೋಸ್ಕರ ಒಂದೊಂದು ಬ್ರೆಡ್ ಆಮ್ಲೆಟ್ ಮಾಡ್ಯಾನ ನೋಡ್ರಿ. ಎಷ್ಟು ಮಸ್ತ್ ಮಾಡ್ಯಾನ ನೋಡ್ರಿ ಈಗ. ವಾವ್, ಇದು ಪವನ್ ಮಾಡ್ಯಾನ್ರಿ, ದೊಡ್ಡ ತಮ್ಮ ಮಾಡ್ಯಾನ್ರಿ. ಎಷ್ಟು ಮಸ್ತ್ ಮಾಡ್ಯಾನ ನೋಡ್ರಿ. ಬರ್ತೀನಿ, ನಮ್ಮ ಟೇಸ್ಟ್ ಹೆಂಗದ ನೋಡಮ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಅವನಿಗೆ ತೋರಿಸ್ತೀನಿ ಅಂತ ನಿಂದರಿ ಅಂತ. ಅದನ್ನ ರೀ ಅದ್ರ ಫೇಸ್ ತೋರ್ಸಲಾಗ್ಯಾನ, ರಿವೀಲ್ ಮಾಡಲಾಗ್ಯಾನ, ಎಲ್ಲರೂ ನೆದರ್ಸ್ತಾರ ಕೇಸ್ನ. ನೋಡಿ ಮಸ್ತ್ ಅನ್ನತ್ತ. ಈಗ ಬ್ರೆಡ್ ಆಮ್ಲೆಟ್ ತಿನ್ನತ್ತೀನಿ ನೋಡಿ, ಭಾರಿ ಟೇಸ್ಟಿ ಮಾಡ್ಯಾನ, ಎಕ್ದಮ್ ಸಖತ್ತಾಗಿ ಮಾಡ್ಯಾನ. ನಾನೇ ನೋಡ್ರಿ ಮಸ್ತ್ ಅನ್ನತ್ತ ಬ್ರೆಡ್ ಆಮ್ಲೆಟ್ ತಿಂದಿನಿ. ಈಗ ನಮ್ಮ ಇಬ್ರು ಅಣ್ಣದವ್ರು ತಿನ್ನತ್ರ. ಹೆಂಗಾಗೆ ಚಿಕ್ಕು ಮಿಕ್ಕು? ಆ ಸೂಪರ, ಫುಲ್ ಎಂಜಾಯ್. ಆ ಚಲೋ ತಿನ್. ಹೆಂಗಾಗೆ ಚಿಕ್ಕು? ಭಾರಿ ಆಗ್ಯದಲ್ಲ? ಚಲೋ ತಿನ್ರಿ. ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ನಾವು ಇಬ್ರು ಅಣ್ಣದ್ರು ನೋಡಿ, ಅವ ವೆಜ್ ಉಳ್ಳಕತ್ತಾನ, ಅವ ಬ್ಯಾಳಿ, ಉದ್ರ ಬ್ಯಾಳಿ, ಹಿಂಡಿ ಮತ್ತಂದ್ರ ರೊಟ್ಟಿ ಉಳ್ಳತ್ತಾನ. ಈ ಅಣ್ಣ ಅಂದ್ರ ಸಾರ ಮತ್ತಂದ್ರ ಅನ್ನ ಉಳ್ಳತ್ತಾನ. ಇನ್ನೊಂದು ಸಾಕಾಗ್ಯದ. ಮಟನ್ ಸಾರು, ಮಟನ್ ಪಲ್ಯ, ಹಾ ಮಟನ್ ಗ್ರೇವಿ ರೀ ಅತ್ರಿ. ಮಟನ್ ಗ್ರೇವಿ ಅನ್ಬೇಕತ್ರಿ, ಮಟನ್ ಗ್ರೇವಿ. ಇದು ನನ್ನ ಪ್ಲೇಟ್ ಅದ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡತ್ತೀರಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ ನಮ್ಮ ಕಾಕಿ ಏನು, ನೀ ಏನೋ ಕೆಲಸ ಮಾಡಿ ಸುಮ್ಗೆ ಅಪ್ಪಂಗೆ ಮಕ್ಕೋ, ನಾವೆಲ್ಲ ಬರ್ತೀವತ್ತು. ಕೈಯಾಗ ಗ್ಲುಕೋಸ್ ಇಟ್ಕೊಂಡು ಹಿಂಗೆ ಮಾಡ್ತಾರೆ ನೋಡ್ರಿ. ಹೊಲತ್ತಾರ ಈಗ ಅವ್ರು ಮಸ್ತನಂತ. ಆಯ್ತು ಹೋದಾರ ನೋಡ್ರಾಗ. ಈಗ ಸ್ವಲ್ಪ ಮನೆ ಕೆಲಸಗಳವ, ಇನ್ನೂ ಸ್ವಲ್ಪ ಕ್ಯಾಡದು ಪ್ಯಾಕಿಂಗ್ ಮಾಡ್ಸವವ, ಮತ್ತಂದ್ರೆ ಎಲ್ಲ ನೀರಿನ ಬಾಟಲು ತುಂಬ್ಸೋದು. ಅವ್ರಿಗೆಲ್ಲರಿಗೆ ಕೆಲ್ಸಕ್ಕೆ ಹಚ್ತೀನಿ ರೀ. ಇಷ್ಟು ಮಂದಿ ಹಾಗೆ ಕೂತಾರೆ. ಚಲೋ ಒಂದು 10 ಮಂದಿ ನಮ್ಮ ತಮ್ಮದವ್ರು, ಅವ್ರಿಗೆಲ್ಲರಿಗೆ ಕೆಲ್ಸಕ್ಕೆ ಹಚ್ತೀನಿ ಈಗ. ನೋಡ್ರಿ, ಬಟ್ಟೆ ಒಗೆಯೋ ಕಾರ್ಯಕ್ರಮ ನಡೆದದ. ಈಗ ಆಲ್ರೆಡಿ ಒಂದು ಟ್ರಿಪ್ ಆಗ್ಯದ, ಇನ್ನೊಂದು ಟ್ರಿಪ್ ನಡ್ದದ ನೋಡ್ರಿ. ಎಲ್ಲ ಬಡ ಬಡ ಈಗ ಇಷ್ಟು ಬಟ್ಟೆ ಒಗೆದು ಬಿಡ್ತೀನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಹಾಕ್ತೀನಿ ಬಡ ಬಡ, ಯಾಕಂದ್ರೆ ಕಾಕಿ ಪಲ್ಲವಿ ಇಬ್ರು ಕೆಲ್ಸಕ್ಕೆ ಹೋಗ್ಯಾರ. ಸೊ ಅವ್ರು ಬರತ್ತನ ಏನು ಮಾಡ್ತಾರೆ ಅಂದ್ರೆ ಇಷ್ಟು ಬಡ ಬಡ ಈಗ ಬಟ್ಟೆ ಹಾಕ್ಬಿಡ್ತೀನಿ. ತಮ್ಮದವರೆಲ್ಲ ನೀರು ತುಂಬ್ಲತ್ತಾರ, ಮತ್ತಂದ್ರೆ ಒಬ್ಬ ಕಸ ಗುಡಿಸ್ಲತ್ತಾರ, ಮತ್ತು ಇನ್ನೊಬ್ಬ ಮನೆ ಗುಡಿಸ್ತೀನಲ್ಲತ್ತಾರ. ಅದಕ್ಕೆ ಸುಮ್ಮನೆ ಮಷೀನ್ ಹಾಕಿದ್ರೆ ಬಟ್ಟೆ ತೆಗೆದು ಬಿಡ್ತೀನಿ. ನಾನು ಈಗ ಮಾಡ್ಕೊಳತ್ತೀನಿ. ಅವ್ರು ಗಾಡಿ ಅಂದ್ರೆ ನಮ್ಮ ಕಾಕಿ ಸುಮ್ಮ ಬರತ್ತನ ಎಲ್ಲ ಮಾಡ್ಕೊಂಬ್ರಿ. ಮತ್ತು ಇನ್ನ ಜಗ್ಗಿ ಕೆಲಸ ಅವ, ಇನ್ನ ಕಾರ್ಡ್ಗಳೆಲ್ಲ ಈಗ ರಸ್ಗು ಮಾಡಬೇಕು, ಇನ್ನ ಕೊಡ್ಲಕ್ಕ ಪ್ಯಾಕಿಂಗ್ ಮಾಡಬೇಕು, ಎಲ್ಲರೂ ಹೆಸರು ಬರಿಬೇಕು.
ಮಮ್ಮಿ, ನೀನು ಹೋಗಿದ್ದಿಲ್ಲ?
ನಾ ಮತ್ ಮಾಮ ಕಲ್ತ್ಕೆ, ನಾವ್ ನಾಲ್ಕು ಮಂದಿ ಕಲ್ತ್ಕೆ ಅದು ಕಾರ್ಡ್ಸ್ ಮಾಡ್ಲಿತ್ತಿದ್ವಿ.
ಹೌದು.
ನೋಡಿದ್ನಿ ಕಾರ್ಡ್ಸ್?
ಹ್ಞೂ, ಅಲ್ಲಿ ದೇವ್ರ ಗುಡಿಯಾಗ ಇಟ್ಟಿರೋದು ನೋಡಿದ್ನಿ ಜಗ್ಲಿ.
ನೋಡಿದ್.
ಶಾಣೆ ಅದಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಏನಂತಾರ ಕಾರ್ಡ್ಗಳೆಲ್ಲ ಪ್ಯಾಕಿಂಗ್ ನಡ್ದ. ಆಮ್ಯಾಗ ತೋರಿಸ್ತೀನಿ ಕಾರ್ಡ್ ಹೆಂಗದ ಅಂತ. ಯಾರು ಏನು ತಪ್ಪು ತಿಳ್ಕೊಬೇಡ್ರಿ, ಆಮ್ಯಾಗ ತೋರಿಸ್ತೀನಿ. ಈಗೆಲ್ಲ ಪ್ಯಾಕಿಂಗ್ ನಡ್ದ. ಆ್ಯಂಡ್ ಸಿನಿಮೆಟಿಕ್ ಶಾರ್ಟ್ಸ್ಗಳು ಅಂತಾರಲ್ಲ, ನನ್ಗೆ ಚಂದ ಹೇಳಕ್ ಬರಲ್ಲಾಗ್ಯದ. ಸೊ ಅದೆಲ್ಲ ಮಾಡಕತ್ತೀರಿ, ಮಸ್ತ್ ಮಸ್ತ್ ರೀಲ್ಸ್ ಮಾಡ್ಲಕತ್ತೀವಿ. ಬಡ ಬಡ ಹೋಕೆಸೆ ನನ್ನ ಯೂಟ್ಯೂಬ್ ಚಾನಲ್ದಾಗ ನೋಡ್ರಿ, ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ನೋಡ್ರಿ, ಇನ್ಸ್ಟಾಗ್ರಾಮ್ದಾಗ ನೋಡ್ರಿ, ಭಾರಿ ಭಾರಿ ಮಾಡ್ಲಕತ್ತೀವಿ ನೋಡ್ರಿ. ಇಲ್ಲ ಚಿಕ್ಕು ಮಿಕ್ಕು, ಈಗ ನೋಡ್ರಿ ಹ್ಯಾಂಗ್ ಬರ್ತಾವ ವಿಡಿಯೋಸ್ಗಳು. ಬರ್ರಿ ಮುಂದೆ ಏನೇನಾತ ನೋಡಮ್. ನೋಡ್ರಿ ಫ್ರೆಂಡ್ಸ್, ನಮ್ ತಂಗಿದ್ ಮದ್ವಿ ಅದ. ಸಮಸ್ತ ನಾಡಿನ ಜನತೆಗೆ welcome ಅದ ನೋಡ್ರಿ ಮದ್ವಿ. ಯಾಕಂದ್ರ ಮದ್ವಿ ನಮ್ ಕಡೆಗಿಲ್ಲ, ಸುನಿಲನ್ ಮದ್ವಿ ಕಡೆಗೆ ಅದ. ಎಷ್ಟ್ ಜನ ಬರ್ತೀರಿ, welcome ಅದ ನೋಡ್ರಿ. 3 ತಾರೀಕ್ ಮದ್ವಿ ಅದ, ಮೇ 3ಕ್ಕೆ ಅದ ನಮ್ ತಂಗಿ ಮದ್ವಿ. ಸೊ ಮಜಾಕ್ನಾಗ ಹೇಳ್ತೀನಿ, ಯಾರ್ಯಾರು ಬರ್ತೀರಿ ಬರ್ರಿ, ಅಕ್ಕಿಗೆ ಆಶೀರ್ವಾದ ಕೊಟ್ಟು ಹೋಗ್ರಿ. ಇಬ್ರು ಗಂಡ ಹೆಂಡತಿ ಚಂದ ಇರ್ಲಿ ಅಂತ ಎಲ್ಲರೂ ಆಶೀರ್ವಾದ ಕೊಡ್ರಿ. ಇಲ್ಲಿ ನಿಂತೆ ಸಮಸ್ತ ನಾಡಿನ ಎಲ್ಲ ಹೆಣ್ಮಕ್ಳಿಗೆ ಅರ್ಶಿಣ ಕುಂಕುಮ ಕೊಡ್ಲಕತ್ತೀವಿ ನೋಡ್ರಿ. ಬರ್ರಿ ತಗೋರಿ ಎಲ್ಲರೂ. ಇದು ಈಗ ಇನ್ವಿಟೇಷನ್ ಕಾರ್ಡ್ ಅದ ನೋಡ್ರಿ, ಹಿಂಗ್ ಇಟ್ಟಿವಿ. ಈಗ ಇದಕ್ಕೆ ಏನ್ ಮಾಡ್ಲಕತ್ತೀವಿ ಅಂದ್ರೆ ಮಸ್ತ್ ಅನ್ನತ್ತ ಈಗ ನಾವು ಡೆಕೋರೇಷನ್ ಮಾಡ್ಬೇಕಂತಲತ್ತೀವಿ. ಯಾಕಂದ್ರೆ ಶಾರ್ಟ್ ವಿಡಿಯೋಸ್ಗಳು, ಇನ್ಸ್ಟಾ ವಿಡಿಯೋಗಳು ಮಾಡ್ಲಕತ್ತೀನಿ ನನ್ಗೋಸ್ಕರ, ಸ್ಪೆಷಲಿ ನನ್ಗೋಸ್ಕರ ಇಷ್ಟೆಲ್ಲ ಅರೇಂಜ್ ಮಾಡ್ಲತ್ತಾರವ್ರು. ಯಾಕಂದ್ರೆ ಅವ್ರು ಯಾರು ಸೋಷಿಯಲ್ ಮೀಡಿಯಾದಾಗ ಅಷ್ಟೊಂದು ಆಕ್ಟಿವ್ ಇರಲ್ಲ. ನನ್ಗೋಸ್ಕರ ಇಷ್ಟೊಂದು ಸಪೋರ್ಟಿವ್ ಆಗಿ ನಮ್ಮ ತಮ್ಮ, ನಮ್ಮ ತಂಗಿ, ಸುನೀಲ್ ಎಲ್ಲರೂ ನಿಂತಾರೆ. ಎಲ್ಲರೂ ಬ್ಯಾಕ್ ಸೈಡ್ ಅದ ರೀ, ನನಗ್ ಮುಂದೆ ಮಾಡ್ಯಾರ. ಸೊ ಹೆಂಗ್ ಅನ್ಸ್ಲತ್ತದ ನೋಡ್ರಿ, ಜಾಧವ್ ಕುಟುಂಬ ಆಗ್ತದ ನೋಡ್ರಿ, ಹೆಂಗದ ಹೇಳ್ರಿ ಎಲ್ಲರೂ. ಈ ಕಡೆ ತಗೋಪಲ್ಲ, ಇಲ್ಲಿ ತಗೋ, ಇಲ್ಲ ಅಂದ್ರೆ ಹಿಂಗದ ನೋಡ್ರಿ. ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ ಜಾಧವ್ ಕುಟುಂಬದ ಮದ್ವಿ ಕಾರ್ಡ್ ಹೆಂಗದ ಹೇಳ್ರಿ. ಮಸ್ತ್ ಅನಸ್ಲತ್ತದಲ್ಲ? ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಲಕತ್ತದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತೇಸಿ ಎಂಜಾಯ್ ಮಾಡಮಂತ.
ನೋಡ್ರಿ ಗಾಯ್ಸ್, ಇವೆಲ್ಲ ಕಾರ್ಡ್ಸ್.
ನೋಡ್ರಿ ಫ್ರೆಂಡ್ಸ್, ಎಲ್ಲಾ ಕಾರ್ಡ್ಗಳಿಗೆ ಅರ್ಶಿಣ ಕುಂಕುಮ ಹಚ್ಲಕತ್ತಿ ನೋಡ್ರಿ. ಮಸ್ತ್ ಅನ್ನತ್ತ, ಎಷ್ಟ್ ಚಂದ ಕಾಣಿಸ್ಲಕತ್ತದ ನೋಡ್ರಿ. ನಾನು, ಚಿಕ್ಕು, ಮತ್ತೆ ಈಗ ಸಣ್ಣ ಪುಟ್ಟ ಪಾಪು, ಫ್ಯಾಮಿಲಿ ಫುಲ್ ಅದ ರೀ. ಬಟ್ ಈಗ ಪ್ರೆಸೆಂಟ್ ಇಷ್ಟೇ ಜನ ತೋರ್ಸ್ಲಕತ್ತೀನಿ. ಇಲ್ಲಿ ನೋಡ್ರಿ, ನಮ್ ಚಿಕ್ಕು ಏನ್ ಮಾಡಕತ್ತ ನೋಡ್ರಿ. ಇದು ಮಸ್ತನತ್ತ ಈಗ ಮದ್ವಿ ಕಾರ್ಡ್ಗಳೆಲ್ಲ ತಂದ್ ಗೆಸರಲ್ಲಿ ಜಗ್ಲಿ ಮನೆಗೆ ಇಡ್ಲಕತ್ತಾನ. ಇದು ನಮ್ ಕಾಕೋರ್ದು ಜಗ್ಲಿ ರೂಮ್ ಅದ ನೋಡ್ರಿ ಈಗ. Thank you. ನಮ್ ತಮ್ಮ ನೋಡ್ರಿ ಹೆಲ್ಪ್ ಮಾಡ್ಲಕತ್ತ. ನಮ್ ಚಿಕ್ಕೋಣ ಎಲ್ಲ ಕಾರ್ಡ್ ತಂದ್ ತಂದ್ ಇಡ್ಲಕತ್ತಾನ ನೋಡ್ರಿ ಅವ. ನೋಡ್ರಿ, ಅವ್ರ ಮೋಶಿಗೆ ಫುಲ್ ಹೆಲ್ಪ್ ಮಾಡತ್ತಾನ. ಅಲ್ಲೇ ಇಡು, ಅದ್ರ ಮ್ಯಾಗ ಇಡು, ಒಂದ್ರ ಮ್ಯಾಗ ಒಂದೇ ಇಡು. ಏ ಆತದ, ಏನಾಗಲ್ಲ, ನೀ ಇಡು. ಅದು ಎಣ್ಣೆ ಅದ ಬಾಮ, ಏಮ್ಮ ಸಾವ್ಕಾಸ. ಎಷ್ಟು ಶಾಣವಾಗ್ಯಾನ್ರಿ ಈ ಚಿಕ್ಕು. ನೋಡ್ರಿ, ಸಂತಿ ಮುಗಿದ ಸಂತಿಗೆ ಬಂದೀವಿ ನೋಡ್ರಿ. ನಾ ಸಂತಿ ಮಾಡಕ್ ನಾನು ಮನೆಗೆ ಹೊಂಟಿಲ್ಲ, ಬಟ್ ಸಂತಿ ಮನೆಗೆ.
ನೋಡ್ರಿ, ನಾವೀಗ ದುಕಾನ್ ಬಂದೀವಿ. ಚಿಕ್ಕು ಮಿಕ್ಕುಗ ಎಲ್ಲ ಮಕ್ಕಳಿಗೋಸ್ಕರ ಬೋಂದೆ ತಗೊಂಡಿವಿ. ಮತ್ತಂದ್ರ ಇದು ಬೇಕಾಗಿತ್ತು, ಅರ್ಶಿಣದಾಗ ಹಾಕಕ್ಕ ಮಸೂರ್ ದಾಲ್ ಬೇಕಾಗಿತ್ತು, ನಮ್ಮ ಚನ್ಗಿ ಬ್ಯಾಳಿ ರೀ. ಸೊ ಈಗ ತಗೊಂಡು ಮನೆಗೆ ಹೊರತ್ತೀವಿ. ಪಾಪ ಏನು ತಿನ್ಸಿಲ್ಲ ನೋಡ್ರಿ, ನಾ ಭಾಳ ಒಳ್ಳೆ ಹುಡುಗಿ ಹೇಳಾರಿ ಈಕಿ. ಚಲೋ ಅಂಕಲ್, ತಗೊಂಡು ಹೋಗಂಬರ್ರಿ. ಇದೇ ಕೊಡಮ್ರಿ ಎಲ್ಲರಿಗೆ. ಮತ್ತು ನಮ್ಮ ಕಾಕ ಏನೋ ಸ್ಪೆಷಲ್ ಆಗಿ ಏನೋ ತಂದಾರ, ಹೋಗಿ ನೋಡಂಬರ್ರಿ ಏನೇನು ತಂದ.
ನಮ್ಮ ಮಮ್ಮಿ ಹೋಗ್ಯಾಳ ಅಂದ್ರೆ ವಡಪಾವ್ ತಂದಳು ಮಮ್ಮಿ.
ಇಲ್ಲ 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 ಇಲ್ಲ, ಕಾಕ ತಂದಾರಿ, ನಮ್ಮ ಕಾಕ ತಂದಾರಿ, ವಡಪಾವ್ ತಂದಾರ. ನಾನಾ ಹಾ ಮನ್ ಗೇಟೆ ಪರ ಕೇಳುವ ನಮ್ಮ ಕಾಕೋರ್ ಗೇಟ್ ಬಲ್ಲೇ ಹೇಳಕತ್ತಾರಿ ನನಗ, ಚಿಕ್ಕು ಮಿಕ್ಕುಗೋಸ್ಕರ ವಡಪಾವ್ ತಂದು ನೀನು ನೋಡತ್ ನನಗೆ. ಅವ್ರ ತಾತ ಅವ್ರಿಗೆ ಬಕ್ಕಳು ಅಂದ್ರೆ ಬಕ್ಕು ಜೀವ ಮಾಡ್ತಾರ ನೋಡಿ. ಇದು ನಮ್ಮ ಕಾಕೋರ್ ತಂದಾರ ನೋಡ್ರಿ.
ಕಿದು ಕಿದು ಅಂದ್ರೆ ಮೂರು ಮೂರು ಅಮ್ಮ ಆರವಲ್ಲ ಇವು ಇಂಥವು ಮೂರು ಮೂರು ಆರು.
ಇದು ಮಸ್ತ್ ಮಸ್ತ್.
ಏಕ್ದಮ್ ಭಜ್ಜಿ ನಾಪ್ಲೆ ಅವ, ಭಜ್ಜಿ ನಾಪ್ಲೆ. ಹೇ, ಇವು ಭಜ್ಜಿವ.
ಬಜ್ಜಿ ಅವ ಇಲ್ಲವ ವಡಪಾವ್?
ನನಗೆ ವಡ ಬೇಕು, ವಡ ಎಲ್ಲ ನನಗನ್ಸು ಇದು ಇದ್ರಾಗ ಹಾಕ್ಬೇಕು. ಎಲ್ಲ ಮೇಲೆ.
ಮತ್ತು ಮೊಸರು ಚಟ್ನಿನೂ ಅದ ರೀ. ಮತ್ತಂದ್ರೆ ನಾ ಒಂದೇ ತೊಗೊಂಬಂದಿನಿ, ಯಾಕಂದ್ರೆ ಎಲ್ಲರೂ ಕೇಳಕತ್ತಿರು ಹಂಗಂತ ಹೆಸಿನ.
ಸೊ ನೋಡ್ರಿ ಗಾಯ್ಸ್, ನಾ ಹಿಂಗೆ ಹೇಳಿದ್ದೀನಿ ಮಮ್ಮಿ. ನಾ ಒಂದು ನಿನಗೆ ಮಾತು ಹೇಳಿ. ನೀ ಏನು ಬಿ ಚೀಸ್ ತರ್ತಿ ಅಂದ್ರೆ ನೀ ತಂದಿನಿ ಈಗ ಒಂದು ವಡಪಾವ್. ವಡಪಾವ್ ತಂದೆ. ಸೊ ನೀ ಅಂತ ಇನ್ನ ತರ್ತಿ ಏನು ಬರೀ ಒಂದೇ ತರ್ತಿ? ಅಂದ್ರೆ ನನ್ನ ಸಲಕ್ ತಂತಿ, ಎಲ್ಲರ ಸಲಕ್ ತರ್ತಿ?
ಎಲ್ಲರ ಸಲುವಾಗಿ ತರ್ತೀನಿ.
ಒಂದೇ ಒಂದೇ ಚಾಯ್ಸ್.
ಹಂಗೇನಿಲ್ಲ, ಎಲ್ಲರ ಸಲುವಾಗಿ. ಇದು ನೋಡ್ರಿ, ಈಗ ಎಲ್ಲರಿಗೆ ಹಂಚಂ ಬರ್ರಿ ಹೋಗಿ.
ನೋಡ್ರಿ, ಅದಕ್ಕೆ ಮಮ್ಮಿ ಬೂಂದಿ ಹಾಕ್ಲಕತ್ತಳ. ಬೂಂದಿಯಾಗಳು ಇಲ್ಲಿ ವಡಪಾವ್, ಇಲ್ಲಿ ಭಜ್ಜಿ, ಅಲ್ಲವ ವಡ, ಅದು ಅಲ್ಲವ ವಡ, ಇಲ್ಲವ ಪಾವ್, ಕಿಲ್ಲಿ ಬೂಂದಿ. ಕಿಲ್ ಮಮ್ಮಿ.
ಈಗ ಟೆಂಟಣ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಕೊಡಾಮ್ರಿ ಎಲ್ಲರಿಗೂ ಬರ್ರಿ. ಸಾಕ್ ಬಿಡು ಓಣ, ಹಿಂಗೆ ಬರ್ತೇನು?
ಬರ್ತಾ ಬರ್ತಾ ಹಂಗೆ.
ನಾಲ್ಕು ಬಂಡಿ ಲೆಕ್ಕೆ ಮನೆಗೆ ಕ್ಯಾ?
ಹಾ, ನೋಡ್ರಿ ಗಾಯ್ಸ್, ಇವ ನನ್ನ ದೋಸ್ತನ ಅಂದ್ರ ದೊಡ್ಡರ. ನಾ ಇವನಿಗೆ, ಇವ್ರು ನನ್ನ ದೋಸ್ತ, ಇವ ನಮ್ಮಣ್ಣ, ಇವಣ್ಣ ಇವ. ನಾವಿಬ್ರು ಇದ್ದೀವ್ರಿ. ಇಲ್ಲಿ ಮಾಮ, ಅಲ್ಲಿ ನಮ್ಮ ನಾನಾರ.
ಫ್ರೆಂಡ್ಸ್, ಈಗ ರಾತ್ರಿ ಊಟದ ನೋಡ್ರಿ. ಇನ್ನ ಮಟನೇ ಖತಮ್ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನ್ಯಾಗ. ಇದು ಲಾಸ್ಟ್ ಟ್ರಿಪ್ ಅದ. ಇದು ನಮ್ಮ ಕಾಕೋರ್ ಮಾಡ್ಯಾರ ಬಿಸಿ ಬಿಸಿ ರೈಸು ಮತ್ತಂದ್ರೆ ದಾಲ್ ತಡ್ಕ ನಮ್ಮ ತಮ್ಮ ಮಾಡ್ಯಾನ ನೋಡ್ರಿ, ಪ್ರವೀಣ್ ಮಾಡ್ಯಾನ ನೋಡ್ರಿ. ಇಷ್ಟು ಸಖತ್ತಾಗಿ ಮಾಡ್ಯಾನ. ಹ್ಯಾಂಗೆ ಸಂತೋಷ್ ಅವ್ರು ಮಾಡ್ತಾರ ನೋಡ್ರಿ, ಸೇಮ್ ಆ್ಯಸ್ it is ಹಾಗೆ ಮಾಡ್ಯಾನ. ವಿತ್ ಅಂದ್ರೆ ಮಟನ್ ನೋಡ್ರಿ, ನಮ್ಮ ಕಾಕೋರ್ ಮಾಡ್ಯಾರ ನೋಡ್ರಿ. ಈಗ ಭಾರಿ ಮಾಡ್ಯಾರ ಮಟನ್, ಎಕ್ದಮ್ ಸೂಪರ್. ಆ್ಯಂಡ್ ಮಸ್ತನತ್ತ ಬಿಸಿ ಬಿಸಿ ರೊಟ್ಟಿ ಇನ್ನ ನಡ್ಲಿಕತ್ತಾವ್ರಿ ಒಳಗೆ, ತೊಗೊಂಬರಾಮ್ರಿ.